ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ರಚನಾ ಹತ್ರ ಹಣದ ಮಧ್ಯದಲ್ಲಿ ಅಧಿಕಾರದ ಅಹಂಕಾರದಲ್ಲಿ ನಾನು ತುಂಬ ಮರೆದುಬಿಟ್ಟೆ ರಚನಾ, ಇದರಿಂದ ಬಹಳಷ್ಟು ಜನರಿಗೆ ನೋವು ಕೊಟ್ಟಿದ್ದೀನಿ ನಾನು, ಅದಕ್ಕೆ ಈಗ ಪಶ್ಚಾತ್ತಾಪ ಪಡ್ತಿದ್ದೀನಿ, ನಿನ್ನನ್ನು ಕೇಳ್ತಿದ್ದೀನಿ, ದಯವಿಟ್ಟು ನಾನು ಮಾಡಿರೋ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಬಿಡಮ್ಮ ಅಂತ ವಜ್ರೇಶ್ವರಿ ರಚನಾಗೆ ಕೈ ಮುಗಿತಾಳೆ. ಏನಮ್ಮ ನೀನು ನನಗೆ ಕೈ ಮುಗಿತಿದ್ಯಾ ಅಂತಾಳೆ ರಚನಾ. ಮಗಳ ಹತ್ರ ಕ್ಷಮೆ ಕೇಳುವಂಥ ಹೀನ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟಿದ್ದೀನಿ ನಾನು, ಎಂಥ ಜನ್ಮ ನಂದು ಅಂತ ವಜ್ರೇಶ್ವರಿ ಹೇಳ್ತಾಳೆ. ಅಮ್ಮ ಅಂತಾಳೆ ರಚನಾ. ಸತ್ಯ ಅದೇ ಅಲ್ವಾ ರಚನಾ, ನನ್ನ ಮಗಳು ನನ್ನ ಹಕ್ಕು ನನ್ನ ರಚನೆ ಅಂತ ಅಧಿಕಾರ ಚಲಾಯಿಸಿದ್ನೇ ಹೊರತು ನಿನಗೊಂದು ಮನಸ್ಸಿದೆ ಅದಕ್ಕೆ ಕನಸಿದೆ ಅಂತ ನಾನು ಯೋಚಿಸಲೇ ಇಲ್ಲ, ಅಪರಾಧ ಅಲ್ವಾ ಅದು? ನಾನು ನಿನ್ನ ಮನೆಗೆ ಬರಬೇಕು ರಚನಾ, ಕರ್ಕೊಂಡು ಹೋಗ್ತೀಯಾ ಅಂತಾಳೆ ವಜ್ರೇಶ್ವರಿ. ನನ್ನ ಮನೆಗೆ ಯಾಕೆ ಅಂತಾಳೆ ರಚನಾ. ಕ್ಷಮಾಪಣೆ ಕೇಳೋದಕ್ಕೆ ಅಂತಾಳೆ ವಜ್ರೇಶ್ವರಿ. ಅಮ್ಮ, ಜೀವ ಅವ್ರ ಮನಸ್ಥಿತಿ ಸರಿ ಇಲ್ಲ, ಅದು ನಿನಗೂ ಗೊತ್ತು ಅಂತಾಳೆ ರಚನಾ. ನಾನು ಕ್ಷಮೆ ಕೇಳಬೇಕು ಅಂತಿರೋದು ಜೀವನಲ್ಲ ಕೃಷ್ಣನ್ನ ಅಂತಾಳೆ ವಜ್ರೇಶ್ವರಿ. ಈಚೆ ಕಪಿಲ್ ಅಪ್ಪನ ಕೆನ್ನೆಗೆ ಬಾರಿಸಿದಾಗ ಬಾಮಿನಿ, ಕಪಿಲ್ ಏನೋ ಮಾಡ್ತಿದ್ಯಾ ನೀನು, ನಿನ್ನ ಅಪ್ಪ ಕಣೋ ಅವರು ಅಂತಾರೆ. ನಿಜಾನಾ, ಇವನೇ ನನ್ನ ಅಪ್ಪನ? ಅಪ್ಪ ಆದವನು ಮಗ ಡೆವಲಪ್ ಆದರೆ ಎಣ್ಣೆ ಹೊಡೆದು ಪಾರ್ಟಿ ಮಾಡಬೇಕು, ಫಿಟ್ಟಿಂಗ್ ಇಡಬಾರ್ದು. ಯಾವ ಸೀಮೆ ಅಪ್ಪನೋ ನೀನು ಮುದಿಯ, ಯಾವತ್ತಾದರೂ ಒಳ್ಳೆ ಬಯಸಿದೀಯ ನೀನು ನನಗೆ ಅಂತ ಏನೋ ಮಾಡಿದ್ಯಾ? ನಿನ್ನ ಯೋಗ್ಯತೆಗೆ ಬೆಂಗಳೂರಲ್ಲಿ ಒಂದು ಸೈಟಾದರೂ ತಗೊಂಡಿದ್ಯಾ ನೀನು? ನೀನು ನನಗೆ ಚಾಡಿ ಚುಚ್ಚುತ್ತೀಯಾ ಅಂತ ಬೆಲ್ಟನ್ನು ತೆಗೆದು ಅಪ್ಪಂಗೆ ಹೊಡಿತಾನೆ. ಆಗ ಬಾಮಿನಿ ಕಪಿಲ್ನ ಹಿಡ್ಕೊಂಡು ನೀವು ಹೋಗ್ರಿ, ತಪ್ಪಿಸ್ಕೊಳ್ರಿ ಅಂತಾಳೆ. ಈಶ್ವರ್ ಚಂದ್ರ ಓಡಿ ಹೋಗ್ತಾರೆ. ನಿನ್ನ ಫೋಟೋಗೆ ಹಾರ ಹಾಕದೆ ಬಿಡಲ್ಲ ಕಣೋ ಮುದಿಯ ಅಂತ ಅಮ್ಮನ ಕೈಯಿಂದ ತಪ್ಪಿಸ್ಕೊಂಡು ಕಪಿಲ ಬರ್ತಾನೆ. ಈಚೆ ವಜ್ರೇಶ್ವರಿ, ಸರಿ ದಿವಾಕರ್ ಅವರೇ, ನಾವಿನ್ನು ಬರ್ತೀವಿ ಅಂತಾರೆ. ಮೇಡಮ್, ನಮ್ಮ ಮುಂದಿನ ಸಿನಿಮಾಗೂ ರಚನಾ ಮೇಡಮನ್ನ ಹೀರೋಯಿನ್ ಆಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದು ನೀವು ಎಸ್ ಅಂದರೆ ಅಂತಾರೆ. ನೀವು ಅದನ್ನು ರಚನಾ ಹತ್ರನೇ ಮಾತಾಡಬೇಕು ಅಂತಾಳೆ ವಜ್ರೇಶ್ವರಿ. ಇದೇನು ಮೇಡಮ್ ನೀವು ಹೀಗೆ ಹೇಳ್ತಿದ್ದೀರಾ, ಇಷ್ಟು ವರ್ಷ ಅವರು ಕಾಲ್ ಶೀಟು ಪೇಮೆಂಟು ಎಲ್ಲ ನೀವೇ ತಾನೇ ನೋಡ್ಕೋತಿದ್ದಿದ್ದು ಅಂತಾರೆ ದಿವಾಕರ್. ಆ ಜವಾಬ್ದಾರಿನ ನಾನೀಗ ಕಳ್ಕೊಂಡಿದ್ದೀನಿ, ಕೈ ಹಿಡಿದು ನಡೆಸೋ ವಯಸ್ಸಲ್ಲಿ ನನ್ನ ಮಗಳಿಲ್ಲ, ಅವಳಿಗೆ ಈಗ ಪ್ರಪಂಚ ಗೊತ್ತಿದೆ, ಇಲ್ಲಿನ ವ್ಯವಹಾರಗಳ ಅರಿವಿದೆ, ಅವಳ ಕರಿಯರ್ನ ಮ್ಯಾನೇಜ್ ಮಾಡುವಷ್ಟು ಕೆಪಾಸಿಟಿ ಇದೆ, ಮೆಚ್ಯೂರಿಟಿನೂ ಇದೆ, ನೀವು ಅವಳ ಹತ್ರನೇ ಮಾತಾಡಿ ಅಂತಾರೆ ವಜ್ರೇಶ್ವರಿ. ಸರಿ ಮೇಡಮ್ ನಮಸ್ಕಾರ ಅಂತ ದಿವಾಕರ್ ಹೋಗ್ತಾನೆ. ಇದನ್ನೆಲ್ಲ ರಚನಾ ಕೇಳಿಸ್ಕೊತಾಳೆ. ಅಮ್ಮ ಅಂತ ವಜ್ರೇಶ್ವರಿ ಹತ್ರ ಬಂದು, ನಾನು ನೋಡ್ತಿರೋದು ನಿಜಾನ ನಾಟಕನ ಅಂತ ನನಗೆ ಕನ್ಫ್ಯೂಸ್ ಆಗ್ತಿದೆ, ತಪ್ಪು ತಿಳ್ಕೊಬೇಡ, ನನಗೆ ನಿನ್ನ ಮೇಲೆ ನಂಬಿಕೆ ಬರ್ತಿಲ್ಲ ಅಮ್ಮ ಅಂತಾಳೆ ರಚನಾ. ನಿನ್ನ ಜಾಗದಲ್ಲಿ ನಾನಿದ್ದಿದ್ರು ಇದೇ ಥರ ಅನುಮಾನ ಪಡ್ತಿದ್ದೆ ರಚನಾ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ, ನಿನ್ನ ನಂಬಿಕೆ ಉಳಿಸ್ಕೊಳ್ಳುವಂಥ ಕೆಲಸ ನಾನು ಯಾವುದನ್ನು ಮಾಡಿಲ್ಲ ರಚನಾ, ನಿನಗೊಂದು ಸಹ ನನಗೊಂದು ಸಹಾಯ ಮಾಡ್ತೀಯ ನೀನು ಅಂತಾಳೆ ವಜ್ರೇಶ್ವರಿ. ಈಚೆ ಈಶ್ವರ್ಚಂದ್ರ ಓಡಿ ಗೇಟ್ ಹೊರಗಡೆ ಬರ್ತಾರೆ. ಸೆಕ್ಯೂರಿಟಿ ಏನಾಯಿತು ಸರ್ ಅಂತಾನೆ. ರಾಮಣ್ಣ ಇವತ್ತು ನನ್ನ ಮಗ ನನ್ನ ಕೊಂದೇ ಬಿಡ್ತಾನೆ ಅಂತ ರೋಡಲ್ಲಿ ಓಡಿ ಬರ್ತಾರೆ. ಕಪಿಲ್ ಗೇಟ್ ಹೊರಗಡೆ ಬಂದು ಎಲ್ಲೋ ನಮ್ಮಪ್ಪ ಅಂತ ಸೆಕ್ಯೂರಿಟಿಗೆ ಹೊಡಿತಾನೆ. ಈ ಕಡೆ ಹೋದರು ಸರ್ ಅಂತಾನೆ ಅವನು. ಆಗ ಕಪಿಲ್ ಕಾರ್ ತಗೊಂಡು ಬರ್ತಾನೆ. ಈಚೆ ವಜ್ರೇಶ್ವರಿ, ನಾನು ನಿನ್ನ ವಿಷಯದಲ್ಲಿ ಆ ಜೀವ ಜೊತೆ ರಾಜಕೀಯ ಮಾಡಿದೆ, ಆ ಮುಗ್ಧ ಮಗುವಿನ ಇಟ್ಕೊಂಡು ಅವಳನ್ನು ಹೆದರಿಸಿದ್ದೀನಿ, ಬೆದರಿಸಿದ್ದೀನಿ. ದೇವರಿಗೆ ಸಮಾನವಾದ ಮಕ್ಕಳಿಗೆ ಹಿಂಸೆ ಕೊಡೋದು ಮಹಾಪಾಪ ರಚನಾ. ಅದಕ್ಕೆ ನಾನು ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಜೀವನ ಹತ್ರ ಮಾತಾಡಿ ಪರ್ಮಿಷನ್ ಕೊಡಿಸು. ನಾನು ಬೇಕಿದ್ದರೆ ಗೇಟಲ್ಲೇ ಮಾತಾಡಿ ಅಲ್ಲಿಂದ ವಾಪಸ್ ಹೊರಟೋಗ್ತೀನಿ ಅಂತಾಳೆ ವಜ್ರೇಶ್ವರಿ. ಅಮ್ಮ, ನಾವು ನಿನ್ನ ಗೇಟಿಂದ ಓಡಿಸೋ ಅಷ್ಟು ಸಣ್ಣ ಮನಸ್ಸಿನವರಲ್ಲ ಅಮ್ಮ. ಶೂಟಿಂಗ್ ಮುಗಿಲಿ, ಸಂದರ್ಭ ನೋಡಿಕೊಂಡು ನಾನು ನಿನಗೆ ಕಾಲ್ ಮಾಡಿ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತಾಳೆ ರಚನಾ. ತುಂಬ thanks ಅಮ್ಮ, ನಿನ್ನ ಫೋನಿಗೋಸ್ಕರ ಕಾಯ್ತಿರ್ತೀನಿ ಅಂತಾಳೆ ವಜ್ರೇಶ್ವರಿ. ನೀನು ಈ ಥರ ಇರಬೇಡಮ್ಮ, ಮೊದಲಿನ ಥರ ಇರಮ್ಮ, ನೀನು ಈ ರೀತಿ ನೋಡೋಕ್ಕಾಗಲ್ಲ ಅಂತಾಳೆ ರಚನಾ. ಸರಿ, ನೀನು ಹೇಳಿದ ಹಾಗೆ ಆಗಲಿ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಈಶ್ವರ್ ಚಂದ್ರ ರೋಡಲ್ಲಿ ಓಡಿ ಬರ್ತಿರ್ತಾರೆ. ಕಪಿಲ್ ಕಾರಲ್ಲಿ ಅವರನ್ನು ಫಾಲೋ ಮಾಡ್ಕೊಂಡು ಬರ್ತಾನೆ. ಈಚೆ ಜೀವ ಶೋರೂಮ್ಗೆ ಬರ್ತಾನೆ. ಆಗ ಸೆಕ್ಯೂರಿಟಿ ಬಂದು ಚಿಕ್ಕ ಯಜಮಾನ್ರೆ ನಮಸ್ಕಾರ ಅಂತಾನೆ. ಹೇಗಿದ್ದೀರಿ ಅಂತಾನೆ ಜೀವ. ನಾನು ಚೆನ್ನಾಗಿದ್ದೀನಿ ಸರ್, ಬನ್ನಿ ಅಂತಾನೆ ಸೆಕ್ಯೂರಿಟಿ. ಆಗ ಜೀವ ಶೋರೂಮ್ ಒಳಗಡೆ ಹೋಗ್ತಾನೆ. ಎಲ್ಲ ಕಡೆ ಚಿನ್ನನೇ ತುಂಬಿರುತ್ತೆ. ಜೀವ ಎಲ್ಲನೂ ಒಂದ್ಸಲ ನೋಡ್ತಾನೆ. ಆಗ ಅಲ್ಲಿರೋರು ಚಿಕ್ಕ ಯಜಮಾನ್ರೆ ಅಂತ ಕೈ ಮುಗಿದು ಕಾಲಿಗೆ ಬೀಳ್ತಾನೆ. ಹೀಗೆಲ್ಲ ಮಾಡಬೇಡಿ, ಅಭಿಮಾನ ಅನ್ನೋದು ಮನಸ್ಸಲ್ಲಿರಬೇಕು ಅಂತಾನೆ ಜೀವ. ಚಿಕ್ಕ ಯಜಮಾನ್ರೆ, ಎಷ್ಟೋ ವರ್ಷ ಆದಮೇಲೆ ದೊಡ್ಡ ಯಜಮಾನ್ರ ಸಾವಲ್ಲಿ ನಿಮ್ಮನ್ನು ನೋಡಿದ್ದು, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತಾರೆ. ಆಗ ಇನ್ನೊಬ್ಬರು ಬಂದು ಚಿಕ್ಕ ಯಜಮಾನ್ರೆ, ಇಷ್ಟು ವರ್ಷ ಎಲ್ಲಿದ್ರಿ, ಏನು ಮಾಡ್ತಿದ್ರಿ ಅಂತಾರೆ. ಆಗ ರಾಣ ಜೀವನ ನೋಡ್ತಾನೆ. ಯಜಮಾನ್ರೆ, ದೊಡ್ಡ ಯಜಮಾನ್ರು ನಮ್ಮ ಕಷ್ಟನೆಲ್ಲ ತಮ್ಮ ಕಷ್ಟ ಅಂತ ಸಹಾಯ ಮಾಡ್ತಿದ್ರು, ನಮ್ಮನ್ನೆಲ್ಲ ಅವ್ರ ಮಕ್ಳ ಥರ ನೋಡ್ಕೋತಿದ್ರು. ಅವ್ರು ಹೋದ್ಮೇಲೆ ಮುಂದೆ ಹೇಗೋ ಅಂತ ಒದ್ದಾಡ್ತಿದ್ವಿ. ಸದ್ಯ ವಾಪಸ್ ಬಂದುಬಿಟ್ರಲ್ಲ ಚಿಕ್ಕ ಯಜಮಾನ್ರೆ, ನಮಗೆ ಇನ್ನೇನು ಭಯ ಇಲ್ಲ ಅಂತಾರೆ. ರಾಣ ಈಚೆ ತನ್ನ ಚೇಂಬರಿಗೆ ಬಂದು ಸಿಟ್ಟಿಂದ ಕೂತ್ಕೋತಾನೆ. ಕ್ಷಮಿಸಿ, ನಾನು ಇದರಿಂದೆಲ್ಲ ತುಂಬ ದೂರ ಇದ್ದೀನಿ. ನನಗೂ ಈ ವ್ಯಾಪಾರ ವ್ಯವಹಾರಕ್ಕೆ ಯಾವ ಸಂಬಂಧನೂ ಇಲ್ಲ. ಅನಗತ್ಯವಾಗಿ ಏನೇನೋ ಊಹೆ ಮಾಡಿಕೊಂಡು ನಿರಾಸೆ ಪಟ್ಕೋಬೇಡಿ. ಕಪಿಲ್ ಇದ್ದಾನಾ ಅಂತಾನೆ ಜೀವ. ಇಲ್ಲ ಯಜಮಾನ್ರೆ, ಎಲ್ಲೋ ಹೊರಗಡೆ ಹೋದರು ಅಂತಾರೆ. ಹೌದಾ, ರಾಣ ಇದ್ದಾರಾ ಅಂತಾನೆ ಜೀವ. ಇದ್ದಾರೆ ಚಿಕ್ಕ ಯಜಮಾನ್ರೆ ಅಂತಾರೆ. ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕು, ನಿಮ್ಗೆ ಆಮೇಲೆ ಸಿಗ್ತೀನಿ ಅಂತಾನೆ ಜೀವ. ಈಚೆ ಈಶ್ವರ್ ಚಂದ್ರ ಓಡಿ ಶೂಟಿಂಗ್ಗೆ ನಡೀತಾ ಇರೋ ಜಾಗಕ್ಕೆ ಬರ್ತಾರೆ. ಅಲ್ಲೇ ಜನ ಸೇರಿದ್ದಾರೆ, ಅಲ್ಲಿ ಹೋಗಿ ತಪ್ಸ್ಕೋತೀನಿ ಅಂತ ರಚನಾ ಶೂಟಿಂಗ್ ನಡೆಯೋ ಜಾಗಕ್ಕೆ ಬರ್ತಾರೆ. ಆಗ ರಚನಾ ಡೈಲಾಗ್ನ ಹೇಳ್ತಿರ್ತಾಳೆ. ಈಚೆ ಕಪಿಲ್ ಕೂಡ ಕಾರಿಂದ ಇಳಿದು ಈಶ್ವರ್ ಚಂದ್ರನ ಹುಡುಕ್ತಾರೆ. ಈಶ್ವರ್ ಚಂದ್ರ ಒಂದು ಮರದ ಅಡ್ಡ ಅವಿತ್ಕೋತಾರೆ. ಛೇ, ಈ ಮುದಿಯ ತಪ್ಪಿಸ್ಕೊಂಡ, ಬಿಟ್ಟಿ ನಾಯಿ ಎಲ್ಲಿ ಹೋದರೂ ಊಟದ ಟೈಮಿಗೆ ಮನೆಗೆ ಬಂದೇ ಬರುತ್ತೆ ಅನ್ನೋ ಹಾಗೆ ಇವನು ಬರ್ತಾನೆ, ಬರಲಿ ಚರ್ಮ ಸುಲ್ದು ಬಿಡ್ತೀನಿ ಅಂತ ಕಾರಲ್ಲಿ ವಾಪಸ್ ಹೋಗ್ತಾನೆ ಕಪಿಲ್. ಈಚೆ ಈಶ್ವರ್ ಚಂದ್ರನ ಹಿಂದಿನಿಂದ ರಚನಾ ಬಂದು ಮುಟ್ತಾಳೆ. ಆಗ ಈಶ್ವರ್ ಚಂದ್ರ ಬಿಟ್ಬಿಡು ನನ್ನ, ಪ್ಲೀಸ್ ಬಿಟ್ಬಿಡು ಅಂತ ಅಳ್ತಾರೆ. ಈಚೆ ಜೀವ ರಾಣ ಹತ್ರ ಹೋಗುವಾಗ ಅಲ್ಲೋರು ಇರೋರು ನೀವು ಯಾರು ಅಂತಾರೆ. ಸಂಜೀವ ರಾಘವಚಂದ್ರ ರಾಣನ ನೋಡಬೇಕಿತ್ತು ಅಂತಾನೆ ಜೀವ. ಅಪಾಯಿಂಟ್ಮೆಂಟ್ ಇದೆಯಾ ಅಂತಾರೆ ಅವರು. ನನ್ನ ಹೆಸರು ಹೇಳಿ ಅವರಿಗೆ ಗೊತ್ತಾಗುತ್ತೆ ಅಂತಾನೆ ಜೀವ. ವೆಯ್ಟ್ ಮಾಡಿ ಬಾಸ್ಗೆ ಹೇಳ್ತೀನಿ ಅಂತ ಅವನು ರಾಣ ಚೇಂಬರ್ಗೆ ಬರ್ತಾನೆ. ರಾಣ ಎಲ್ಲನೂ ಸಿ ಸಿ ಟಿ ವಿನಲ್ಲಿ ನೋಡ್ತಿರ್ತಾನೆ. ಆಗ ರಾಣ ಹತ್ರ ಅವನು ಬಂದು ಸಂಜೀವ ರಾಘವಚಂದ್ರ ಬಂದಿದ್ದಾರೆ, ನೀವು ಬೇಕಂತೆ ಅಂತಾನೆ. ವೆಯ್ಟ್ ಮಾಡೋಕೆ ಹೇಳು ಅಂತಾನೆ ರಾಣ.
ಅವನು ಬಂದು ಜೀವ ಹತ್ರ, ಬಾಸ್ ಮೀಟಿಂಗಲ್ಲಿದ್ದಾರೆ, ಸ್ವಲ್ಪ ಹೊತ್ತು ವೇಟ್ ಮಾಡಿ ಅಂತಾನೆ. ಜೀವ ಅಲ್ಲೇ ಕೂತ್ಕೋತಾನೆ. ಇದನ್ನು ಸಿ ಸಿ ಟಿ ವಿಯಲ್ಲಿ ರಾಣ ನೋಡ್ತಾ, ನಮ್ಮ ಅಪ್ಪನ ಸಾವಿಗೆ ಬಂದ, ಈಗ ಇಲ್ಲಿಗೆ ಬಂದಿದ್ದಾನೆ, ಏನು ಇಂಟೆನ್ಷನ್ ಇವನದ್ದು? ಆಸ್ತಿ ವಿಷಯದಲ್ಲಿ ಏನಾದರೂ ಕಾಂಪ್ರಮೈಸ್ ಡೀಲ್ಗೆ ಬಂದಿದ್ದಾನ? ಕೊಡ್ತೀನಿ ಲೊಟ್ಟೆನ. ಒಂದು ಕಾಲದಲ್ಲಿ ಈ ಸೀಟಲ್ಲಿ ನೀನು ಕೂರ್ತಿದ್ದೆ. Look how time flies Sanjeeva. ನೀನು ಮನೆಯಲ್ಲಿದ್ದಷ್ಟು ದಿನ ನಾನು ಹೇಗೆ ಫ್ರಸ್ಟ್ರೇಟ್ ಆದ್ನೋ, ಈಗ ಆ ಫ್ರಸ್ಟ್ರೇಷನ್ನ ನಾನು ನಿನಗೆ ತೋರಿಸ್ತೀನಿ, ವೆಯ್ಟ್ ಮಾಡು, ಫ್ರಸ್ಟ್ರೇಟ್ ಆಗು ಅಂತಾನೆ ರಾಣ. ಈಚೆ ರಚನಾ, ಸರ್ ನೀವು ಜಗದೀಶ್ ಚಂದ್ರ ಅವ್ರ ತಮ್ಮ ಈಶ್ವರ್ ಚಂದ್ರ ಅಲ್ವಾ, ಇಲ್ಯಾಕೆ ಬಚ್ಚಿಟ್ಕೊಂಡಿದ್ದೀರಾ ಅಂತಾಳೆ. ನಂತರ ಈಚೆ ಬಂದು ಅವರು ಕೂತ್ಕೋತಾರೆ. ರಚನಾ ನೀರನ್ನು ಕೊಡ್ತಾಳೆ, ಅವರು ಕುಡಿತಾರೆ. ಹೇ ರಚ ನೀನು ರಚನಾ ಅಲ್ವಾ, ನಮ್ಮ ಸಂಜೀವನ ಹೆಂಡತಿ ಅಂತಾರೆ. ಹೌದು ಸರ್ ಅಂತಾಳೆ ರಚನಾ. ಸರ್ ಅಲ್ಲ, ಮಾವ ಆಗಬೇಕು ನಾನು ನಿನಗೆ, ಮಾವ ಅಂತಲೇ ಕರಿ ಅಂತಾರೆ ಈಶ್ವರ್ ಚಂದ್ರ. ಸರಿ ಮಾವ. ಮಾವ ನೀವ್ಯಾಕೆ ಇಲ್ಲಿ ಬಂದು ಈ ಮರದ ಹಿಂದೆ ಬಚ್ಚಿಟ್ಕೊಂಡಿದ್ದೀರಾ? ಅಂಥದ್ದೇನಾಯಿತು? ಯಾರಿಂದಾದರೂ ನಿಮಗೆ ಅಪಾಯ ಇದೆಯಾ? ಯಾರಾದರೂ ರೌಡಿಗಳು ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬಂದ್ರಾ? ಏನೇ ಇದ್ದರೂ ಹೇಳಿ, ಪ್ರಾಬ್ಲಮ್ನ ನಾನು ಏನಾದರೂ ಇದ್ದರೆ ಪೊಲೀಸ್ನವರನ್ನು ಕರೆಸ್ತೀನಿ ಅಂತಾಳೆ ರಚನಾ. ಬೇಡಮ್ಮ, ಬಾಯಿ ಬಿಟ್ಟರೆ ಬಂಡ್ಗೇಡು ಅನ್ನೋ ಪರಿಸ್ಥಿತಿ ನಂದು, ಅದಿರಲಿ ಬಿಡು, ನೀನೇ ನಮ್ಮ ಇಲ್ಲಿ ಅಂತಾರೆ ಈಶ್ವರ್ಚಂದ್ರ. ನನ್ನ ಶೂಟಿಂಗು ಇಲ್ಲೇ ನಡೀತಿರೋದು ಮಾವ ಅಂತಾಳೆ ರಚನಾ. ಹೋ, ನೀನು ಆರ್ಟಿಸ್ಟ್ ಅಲ್ವಾ, ಸ್ಟಾರ್ ಅಂತಾರೆ ಈಶ್ವರ್ಚಂದ್ರ. ಬನ್ನಿ ಅಲ್ಲಿಗೆ ಹೋಗೋಣ, ಜ್ಯೂಸ್ ತರಿಸ್ತೀನಿ ಅಂತಾಳೆ ರಚನಾ. ಯಾಕೆ ಹಾಗೆ ನೋಡ್ತಿದ್ದೀರಾ ಅಂತಾಳೆ. ನನ್ನ ಪೂರ್ಣ ಪರಿಚಯ ನಿನಗಿಲ್ಲ, ಆದರೂ ಅದೆಷ್ಟು ಅಕ್ಕರೆ ತೋರಿಸ್ತಿದ್ಯಮ್ಮ ಅಂತಾರೆ ಈಶ್ವರ್ಚಂದ್ರ. ನೀವು ನನ್ನ ಮನೆಯವರಲ್ವ ಮಾವ ಅಂತಾಳೆ ರಚನಾ. ಆಗ ಈಶ್ವರ್ಚಂದ್ರ ಕಣ್ಣೀರನ್ನು ಒರೆಸ್ಕೋತಾ, ನಮ್ಮ ಸಂಜೀವನ ಚಿನ್ನದಂಥ ಗುಣಕ್ಕೆ ತಕ್ಕ ಹೆಂಡ್ತಿಯಮ್ಮ ನೀನು, ಸರಿಯಾದ ಜೋಡಿ, ಇರಪರ ಗೊತ್ತಿಲ್ಲದೆ ಇರೋ ನನ್ನ ಮೇಲೇ ನೀನು ಇಷ್ಟೊಂದು ಪ್ರೀತಿ ತೋರಿಸ್ತಿದ್ಯಾ ಅಂದಮೇಲೆ ಆ ಮನೆಗೆ ಸೊಸೆಯಾಗಿ ಬಂದರೆ ಬಂದುಬಿಡಮ್ಮ ಆ ಮನೆಗೆ ನೀನು ಅಂತಾರೆ ಈಶ್ವರ್ಚಂದ್ರ. ಮಾವ, ಜೀವ ಮನೆ ಅಂದರೆ ಯಾಕೋ ಟೆನ್ಷನ್ ಆಗ್ತಾರೆ, ಇಮೋಷ್ನಲ್ ಆಗಿಬಿಡ್ತಾರೆ, ಯಾವ ಕಾರಣಕ್ಕೂ ನಾನು ಅಲ್ಲಿಗೆ ಹೋಗಲ್ಲ ಅಂತಾರೆ ಅಂತಾಳೆ ರಚನಾ. ಅವನಿಗೆ ಆಗಿರೋ ನೋವು ಅಂಥದ್ದು ಅಂತಾರೆ ಈಶ್ವರ್ಚಂದ್ರ. ಅಂಥದ್ದು ಏನು ನಡೀತು ಮಾವ ಆ ಮನೇಲಿ, ಹೆತ್ತ ತಾಯಿನೇ ತನ್ನ ಮಗನ ವಿರುದ್ಧ ತಿರುಗಿ ಬೀಳೋ ಥರ ಅಂತಾಳೆ ರಚನಾ. ಈಚೆ ಜೀವ ರಾಣಗೆ ಕಾದು ಕಾದು ಸುಸ್ತಾಗುತ್ತಾನೆ. ಆಗ ಅಲ್ಲಿರೋರ ಹತ್ರ ನಾನು ಬಂದು ಎರಡು ಅವರ್ಸ್ ಮೇಲಾಯಿತು, ಸ್ವಲ್ಪ ನಿಮ್ಮ ಬಾಸ್ ಕೇಳ್ತೀರಾ ಅಂತಾನೆ ಜೀವ. ಮೀಟಿಂಗ್ ಮುಗ್ದ್ಮೇಲೆ ಅವರೇ ಕರೀತಾರ್ರಿ, ವೆಯ್ಟ್ ಮಾಡಿರಿ ಅಂತಾರೆ. ಮತ್ತೆ ಜೀವ ಕೂತ್ಕೋತಾನೆ. ರಾಣ ಸಿ ಸಿ ಟಿ ವಿನಲ್ಲಿ ನೋಡ್ತಿರ್ತಾನೆ. ನಂತರ ಜೀವ ಅವನ ಹತ್ರ, ಸರ್ ಯಾವ ಮೀಟಿಂಗು ಇಷ್ಟೊತ್ತು ನಡೆಯಲ್ಲ, ಐದು ನಿಮಿಷ ಅಷ್ಟೇ, ಪ್ಲೀಸ್ ನಿಮ್ಮ ಬಾಸ್ಗೆ ಹೇಳಿ ಅಂತಾನೆ. ಸರಿ ವೆಯ್ಟ್ ಮಾಡಿ ಕೇಳ್ಕೊಂಡು ಬರ್ತೀನಿ ಅಂತ ಅವನು ಪುನಃ ರಾಣ ಹತ್ರ ಬರ್ತಾನೆ. ನಾನು ಫ್ರೀ ಆದರೆ ಕರಿತೀನಿ, ಆದರೆ ಕಾಯೋಕೆ ಹೇಳು, ಇಲ್ಲಾಂದರೆ ಹೋಗು ಅಂತ ಹೇಳು ಅಂತಾನೆ ರಾಣ. ಅವನು ಬಂದು ಜೀವಾಗೆ ಹಾಗೆ ಹೇಳ್ತಾನೆ. ಆಗ ಜೀವ ಸೀದಾ ಕ್ಯಾಬಿನ್ಗೆ ನುಗ್ಗೋಕೆ ನೋಡಿದಾಗ ಅವನು ತಡಿತಾನೆ. ಅವನ ತಳ್ಳಿ ಜೀವ ರಾಣ ಹತ್ರ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.